ಗ್ರಾಮದ
ನಾವು ಕಳಿಸಿದ ಯಾಕೆ ಅಂತ ಅದೇ
ಹಾಗಲ್ಲ ಮೇಡಮ್, ಅದು ಓಕೆ.
ಒಂದು ಗ್ರಾಮದ ಗ್ರಾಮ ಲೆಕ್ಕಾಧಿಕಾರಿ ಆಗಿದ್ದುಕೊಂಡು ನಿಮ್ಮಲ್ಲಿ ಯಾಕೆ ಸರ್ಕಾರಿ ಜಾಗಗಳ ಲೀಸ್ಟ್ ಇಲ್ಲ?
ನಮ್ಮಲ್ಲಿ ಎಂತ
ಅಲ್ಲ, ಸರ್ಕಾರಿ ಜಾಗ ಇದೆ.
ಸರ್ಕಾರಿ ಜಾಗ ಇದೆ ನೋಡಿ. ನಮ್ಮ ಸವಣೂರಿನಲ್ಲಿ ಒಂದು ಸಾರ್ವಜನಿಕ ಶೌಚಾಲಯ ಮಾಡಲಿಕ್ಕೆ ನಮ್ಗೆ ಸರ್ಕಾರಿ ಜಾಗ ಸಿಗ್ಲಿಲ್ಲ. ನಮ್ಗೊಂದು ಸಂತೆ ಮಾರುಕಟ್ಟೆ ಮಾಡಲಿಕ್ಕೆ ನಮ್ಗೆ ಸರ್ಕಾರಿ ಜಾಗ ಇಲ್ಲ. ನಮ್ಗೊಂದು ಮೀನಿನ ಮಾರುಕಟ್ಟೆ ಮಾಡಲಿಕ್ಕೆ ಸರ್ಕಾರಿ ಜಾಗ ಇಲ್ಲ. ಬೇಕಾದವರು ದೊಡ್ಡ ದೊಡ್ಡ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡಲಿಕ್ಕೆ ಇಲ್ಲಿ ಸರ್ಕಾರಿ ಜಾಗ ಇದೆ.
ಇಜ್ಜಿ ಒಂದಿಜ್ಜಿ ಬಡವರಿಗೆ ಒಂದು ಟೆಂಟ್ ಪಾಡ್ಡ ಅಪ್ಪಗ ಸತ್ತೆ ಅದು ಸರ್ಕಾರಿ ಆಗುವಂತದ್ದು.
ಬಡವನಿಗೆ ಒಂದು ಟೆಂಟ್ ಹಾಕಿ ಕೂತ್ಕೊಂಡ್ರೆ ಜೆಸಿಬಿ ತಗೊಂಡು ಬರ್ತೀರಿ ನೀವು. ಜೆಸಿಬಿ ತಗೊಂಡು ಬರ್ತಾ ಅವರನ್ನು ಎಬ್ಬಿಸ್ತೀರಿ. ವಿಕಲಚೇತನರಿದ್ದಾರೆ, ಮನೆ ಇಲ್ಲದವರು, ಬಾಡಿಗೆ ಕಟ್ಟಲಿಕ್ಕೆ ಕಷ್ಟಪಡುವವರು ಇದ್ದಾರೆ. ನಿವೇಶನ ರಹಿತರು ಅರ್ಜಿ ಕೊಟ್ಟದಿದೆ. ನಿಮ್ಗೊಂದು ಅವರಿಗೆ ಕೊಡ್ಲಿಕ್ಕೆ ಒಂದು 3 ಸೆನ್ಸ್ ಜಾಗ ಕೊಡ್ಲಿಕ್ಕೆ ನಿಮ್ಗೆ ಇಲ್ಲ ಅಂತ ಹೇಳಿ ನಾಚಿಕೆ ಆಗುದಿಲ್ವಾ?
ಸರ್, ನೀವು ಸರ್ ನೋಡಿ ಸರ್, ನೀವು ವೈಯಕ್ತಿಕವಾಗಿ ಬರ್ತಾ ಇದ್ರಿ.
ನಾಚಿಕೆ ಆಗುದಿಲ್ವಾ ಕಂದಾಯ ಇಲಾಖೆಗೆ? ನಾನು ವೈಯಕ್ತಿಕವಾಗಿ ನನ್ನ
ನಾವು ಈಗ ಏನೇ ಹೇಳಿ ಪ್ರಯತ್ನ
ಎಲ್ಲಲ್ಲ
ಸರ್ ವೈಯಕ್ತಿಕವಾಗಿ ಅಲ್ಲ
ವೈಯಕ್ತಿಕ ಅಲ್ಲ, ಅವರ ಮನೆಗೆ ನೆಗ್ಗುತ್ತಾರೆ
ಪತ್ರ ಮುಖಾಂತರ ಬರಲಿ, ನಾವು ಅದಕ್ಕೆ ಸ್ಪಂದನೆ ಮಾಡ್ತೇವೆ.
ಸರ್, ತೆಗೀರಿ ಸರ್, ಕಳಿಸಿದ ಪತ್ರ. PDO sir, ನಾವು ಕಳಿಸಿದ ಪತ್ರ ತೋರಿಸಿ ಈಗಲೇ,
ಅಲ್ಲಲ್ಲ, ವೈಯಕ್ತಿಕ ಅಂತ ಹೇಳ್ಬೇಡ. ಯಾಕಂದ್ರೆ
ಹಾಗಲ್ಲ ಸರ್, ನಾವು ಈಗ
ಈಗಲೇ ತೋರಿಸಿ ಅವರಿಗೆ.
ಗ್ರಾಮ ಸಭೆಯಲ್ಲಿ ಗ್ರಾಮ
ಏನೇ
ಅಲ್ಲಲ್ಲ ಅಲ್ಲ ಸರ್, ವೈಯಕ್ತಿಕ
ಸಭೆಗಾಗಿ ಮಾತಾಡುವಂಥದ್ದು.
ವೈಯಕ್ತಿಕ ಅಲ್ಲ ಇದು, ವೈಯಕ್ತಿಕ
ಎಂತ?
ವೈಯಕ್ತಿಕ ಹೇಳ್ಬೇಡ, ವೈಯಕ್ತಿಕ ಬೇರೆ
ನನಗೆ
ಪತ್ರ ಮುಖಾಂತರ ಬರಲಿ, ಅದು ನಾವು ಅದಕ್ಕೆ ಸ್ಪಂದನೆ
ಎಲ್ಲ ಮನೆಗೆ ಹೋಗಿದೆ ನಿಮ್ಗೆ.
ಎಂತ ಅಲ್ಲ, ಪತ್ರ ಎಂತ ಪತ್ರ ಬರ್ಬೇಕಂತ ಇನ್ನು ಇಷ್ಟು 5 ವರ್ಷದಲ್ಲಿ ಕಳಿಸಿದ ಪತ್ರ ಇಲ್ವಾ?
ಕೊಡ್ಲಿಲ್ಲ ಅಂದ್ರೆ
ತಹಸೀಲ್ದಾರಿಗೆ ಕಳಿಸಿದ ಪತ್ರ ಕೊಡಿ, ನಮ್ಮಲ್ಲಿದೆ ನಿರ್ಣಯ ಕಾಪಿಗಳು ತಂದು ಕೊಡಿ.
ಅಲ್ಲಲ್ಲ, ನಿವೇಶನಕ್ಕೆ ಬೇಕಾಗಿ 5 ವರ್ಷ ಅಲ್ಲ, ಒಂದು
ಇನ್ನು ಎಂತ ಕಳಿಸ್ಬೇಕು ಅದಕ್ಕೆ?
ಯಾಕೆ ಆಗುದಿಲ್ಲ ಸರ್?
4-5 ವರ್ಷದಿಂದ ನಿಂದ ಮಾಡ್ತಾ ಇದ್ದಾರೆ.
ಇಡೀ ವೈರಲ್ ಮಾಡ್ತೇವೆ ನಾವು ಅದನ್ನು, ರಾಜ್ಯ ಮಟ್ಟದಲ್ಲಿ ಶಬ್ದ ಮಾಡ್ತೇವೆ ಇದನ್ನು. ನೀವು ಮಾಡಿ ಕೊಡ್ಲಿಲ್ಲ ಅಂದ್ರೆ ಸವಣೂರು ಗ್ರಾಮ ಪಂಚಾಯತ್ನಲ್ಲಿ ನಿವೇಶನ ರಹಿತರಿಗೆ ಹಂಚಿಕೆ ಮಾಡಲಿಕ್ಕೆ ಜಾಗ ಮಾಡಿಕೊಡ್ಲಿಲ್ಲ ಅಂದ್ರೆ ಎಲ್ಲ ನಿಮ್ಮ ಇದನ್ನು ನಾವು ಬಿಚ್ಚಿರ್ತೇವೆ ನಾವು. ಗೊತ್ತುಂಟು ನಮಗೆಲ್ಲ. ಬಟ ಬಯಲು ಮಾಡ್ತೇವೆ ನಾವು. ಒಂದು 3 ಸೆಂಟ್ ಜಾಗ ಕೊಡ್ಲಿಕ್ಕೆ ನಿಮ್ಗೆ ಆಗುದಿಲ್ಲ.
ಸರ್, ಒಂದು ಸೆಕೆಂಡ್. ಮೀಟಿಂಗ್ ಮುಗಿದ್ಮೇಲೆ ಇಮಿಡಿಯೇಟ್ ತಹಸೀಲ್ದಾರ್ ಸರ್ ಮೀಟಿಂಗ್ ಮುಗಿಸಿ ಬಂದ್ಮೇಲೆ ಡೇಟ್ ತಗೊಳ್ಳಿ. ಡೇಟ್ ತಗೊಂಡು ಪಂಚಾಯತಿ ತಿಳಿಸಿ.
ಯಾಕೆ ಆಗುದಿಲ್ಲ?
ನಾನು ಅದೊಂದು ಏನು ಮಾಡಬೇಕು ಸೊಲ್ಯೂಷನ್ ಮಾಡಿ. 5 ವರ್ಷದಿಂದ
ನಮ್ಗೆ ಮೀನು ಮಾರುಕಟ್ಟೆ ಮಾಡ್ಲಿಕ್ಕೆ ನಮ್ಗೆ ಜಾಗ ಇಲ್ಲ.
ಬೆಳೆಯೋದು ಬಿಡೋದು ಬೇಡ.
ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ಲಿಕ್ಕೆ ಸೆಟಪ್ ಮಾಡಿ ಕೊಡ್ತಾರೆ ಜಾಗ.
10 ಎಕರೆ 12 ಎಕರೆ ಜಾಗ ಇದ್ದವರಿಗೆ ಮತ್ತೆ ಕೂಡ ಇದು ಕೊಡ್ತಾರೆ.
ಅಲ್ಲ, ಎಲ್ಲಾ ಜಾಗವನ್ನು ಅಳತೆ ಮಾಡಿ ಕೊಡ್ತಾರೆ ಅವರು.
ಆಬ್ಜೆಕ್ಷನ್ ಇದ್ದ ಜಾಗಗಳಿಗೆ ಇವರು ಮೊನ್ನೆ ಅಕ್ರಮ ಸಕ್ರಮ ಮಾಡಿಕೊಟ್ಟಿದ್ದಾರೆ. ಇಲ್ಲ ಅಂತ ಹೇಳಿ, ಇಲ್ಲ ಅಂತ ಹೇಳಿ ಮಾಡಿದ್ದೀರಿ.
ಅದು ನಾವು ಮಾಡ್ಲಿಲ್ಲ, ನಾವು ಮಾಡ್ಲಿಲ್ಲ ಸರ್.
ನಿಮ್ಗೆ ಆಧಾರ ಸಹಿತ ತಂದು ಕೊಡ್ತಾರೆ.
ಇಲ್ಲ ಇಲ್ಲ, ಹಾಗಾದ್ರೆ ನೀವು ಅಲ್ಲಿ
ಕುಕ್ಕುಜೆಯಲ್ಲಿ ಮಾಡಿದ್ದೀರಿ ನೀವು ಸರ್, ಮಾಡಿದ್ದೀರಿ.
ಇಲ್ಲ ಇಲ್ಲ ಸರ್,
ಹೆಸರು ಹೇಳ್ಬೇಕಾ? ಹೆಸರು ಹೇಳ್ಬೇಕಾ?
ಇಲ್ಲ ಇಲ್ಲ, ಆ ಥರ
ಆಬ್ಜೆಕ್ಷನ್ ಯಾರು, ಯಾರಿಗೆ ನೀವು ಅಪ್ರೂವಲ್ ಮಾಡಿಕೊಟ್ಟದ್ದು ಹೇಳ್ಬೇಕಾ?
ಇಲ್ಲ. ನೋಡಿ, ನಾನು ಒಬ್ಬನೇ ಮಾಡೋದಲ್ಲ, ನನ್ನ ಮೇಲೆ ಅಧಿಕಾರಿಗಳು ಇರ್ತಾರೆ, ಅವರು ಕೂಡ ಅದನ್ನು ಅವರು
ಹಾ, ಬೇಡ ಅಷ್ಟೇ ಹೇಳುದು. ಮತ್ತೆ ಕಂತೆ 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 ಕೌಂಟ್ ಕೂಡ ಹೇಳ್ಬೇಕಾಗ್ತದೆ.
ಅಲ್ಲ, ಈಗ ನಿಮ್ಮನ್ನು ಹೇಳುವಂತಲ್ಲ, ಈಗ
ಹಾ,
ನಿಮ್ಮಲ್ಲೇ
ನಿಮ್ಮ ಇಲಾಖೆಯನ್ನು ಹೇಳುವಂಥದ್ದು.
ಅಲ್ಲ, ಅದೇ ನಾವು
ನಿಮ್ಮ ಇಲಾಖೆ ನೀವು ಮಾಹಿತಿ ಕೊಟ್ಟು
ವೈಯಕ್ತಿಕ ಹೇಳುದಲ್ಲ.
ನಿಮ್ಮನ್ನು ವೈಯಕ್ತಿಕವಾಗಿ ನಾವು ಎಲ್ಲೇ ಇಲ್ಲ.
ನಿಜವಾಗಿ ನಿಮ್ಮನ್ನಲ್ಲ, ಇಲಾಖೆ ಕಂದಾಯ ಇಲಾಖೆ ಮಾಹಿತಿ ಕೊಡ್ಲಿಕ್ಕೆ ನೀವು ಬಂದವರು.
ನಿಮ್ಮ ಇಲಾಖೆಯಿಂದಲೇ ಇದು ಆಗುವಂಥದ್ದು ಇದು.
ಓಕೆ,
ಕಂದಾಯ ಇಲಾಖೆ ಸಂಬಂಧಪಟ್ಟ ವಿಚಾರದಲ್ಲಿ ನಿಮ್ಮಲ್ಲೇ ಮಾತಾಡ್ಬೇಕು, ಮತ್ತೆ ಯಾರು ಮಾತಾಡ್ಬೇಕು
ಆಯ್ತು, ನಾವು ಅದನ್ನು ಒಪ್ಕೊಳ್ತೇನೆ. ಆದ್ರೆ ನಾನೇ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ ನಮ್ಮ
ಸರ್? ಗ್ರಾಮದ ಕಂದಾಯ ನಿರೀಕ್ಷಕರು ನೀವು, ಯಾಕೆ
ಓಕೆ.
ನಿಮ್ಮ ಪರ್ಮಿಷನ್ ಇಲ್ಲದೆ ಯಾವ್ದಾಗ್ತದೆ ಸರ್?
ನಿಮ್ಗಿಲ್ಲ? ನಿಮ್ಮಲ್ಲಿ FM ಇಲ್ವಾ?
FM
ಎಲ್ಲೆಲ್ಲಿ ಸರ್ಕಾರಿ ಜಾಗ ನಿಮ್ಮಲ್ಲಿ ಮಾಹಿತಿ ಇಲ್ವಾ?
ಉಂಟು.
ಯಾಕೆ ನಿಮ್ಗೆ ಗೊತ್ತಾಗುದು? ಇದು ಮಾತ್ರ ಗೊತ್ತಾಗೋದು, ಇದು ಮಾತ್ರ ಯಾಕೆ 162/1A1 ಯಾಕೆ ನಿಮಗೆ ಅಲ್ಲಿ ಪರಂಬೋಕಾಯ್ತು?
ಹಾಗಲ್ಲ ಸರ್, ಈಗ ಅಲ್ಲ ಸರ್, ನಾನು.
ಯಾಕೆ ಪರಂಬೋಕಾಯ್ತು? 10 5 5.